ಸನ್ನಿಧಾನದೊಳಗೆ ನಮ್ಮ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಹೇಳ್ತಾ, ಗಜೇಂದ್ರಗಢದಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ದಿವಾಣಿ ಮತ್ತು ಜೆಎಂಎಫ್‌ಸಿ ನ್ಯಾಯಾಲಯ ಕಟ್ಟಡದ ಶಂಕುಸ್ಥಾಪನಾ ಸಮಾರಂಭವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ನಮ್ಮ ಗದಗ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಆಗಿರ್ತಕ್ಕಂಥ ಅವರ ಮಾತಿಂದಲೇ ಸ್ಪಷ್ಟ ಆಗಿರುವಂತೆ ಜನಪರ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ, ಪರಿವರ್ತನೆಗೆ ಪ್ರೋತ್ಸಾಹ ನೀಡ್ತಕ್ಕಂಥ, ಬಲ ಕೊಡ್ತಕ್ಕಂಥ ಮನೋಭಾವದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಈಶಾನಂದ ಸಾಹೇಬರೇ, ಆತ್ಮೀಯರಾದ ಈ ಭಾಗದ ಜನಪ್ರಿಯ ಶಾಸಕರು, ಕ್ರಿಯಾಶೀಲರು, ಸಾವಿರ ಕೆರೆಗಳ ಸರ್ದಾರರು ಅಂತ ಹೇಳಿನೇ ಹೆಸರು ಮಾಡಿಕೊಂಡಿರ್ತಕ್ಕಂಥ ಮಾನ್ಯ GS ಪಾಟೀಲ್ರವರೇ, ಗೆಳೆಯರಾದ ಮಿಟನ್ಕೋಡ್ ವಕೀಲರೇ, ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರು, ನಮ್ಮ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜರವರೇ, ರೋಣ ವಕೀಲರ ಸಂಘದ ಅಧ್ಯಕ್ಷರಾದ ಮಾನ್ಯ VS ಬಂಗಾರಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಫಾರೂಕಿ ಅವರೇ, VN ಪಾಟೀಲ್ರೇ, ನಮ್ಮ ಸರ್ಕಾರದ ಅಡಿಷನಲ್ ಅಡ್ವೊಕೇಟ್ ಜನರಲ್ ಅವರಾಗಿರ್ತಕ್ಕಂಥ ಮಾನ್ಯ ಮಲ್ಲಾರಾವ್ ಅವರೇ, ಹಿರಿಯ ವಕೀಲರು, ಬಹುಶಃ ರೋಣ, ಗಜೇಂದ್ರಗಢ ಅಷ್ಟೇ ಯಾಕೆ ನಮ್ಮ ಗದಗನ್ನು ಸೇರಿಸಿಕೊಂಡ್ರು ಸಹಿತ ಗದಗ ಜಿಲ್ಲೆಯ ಹಿರಿಯ ವಕೀಲರಾದ ಮಾನ್ಯ ಗುಡಿಸಾಗರ್ ಅವರೇ, ಗೆಳೆಯರಾದ IS ಪಾಟೀಲ್ರೇ, ಸಜ್ಜನ್ ವಕೀಲರೇ, ರಾಯಭಾಗಿ ಅವರೇ, ಕೊಲ್ಕರ್ ಅವರೇ, ಹಿರಿಯ ವಕೀಲರಾದ MN Hulkoti ಅವರೇ, ನೆರೆದಿರ್ತಕ್ಕಂಥ ಎಲ್ಲ ವಕೀಲ ಬಂಧುಗಳೇ, ವಕೀಲ ಸಹೋದರಿಯರೇ, ನೆರೆದಿರುವ ತಾಯಂದಿರೇ, ಸಹೋದರಿಯರೇ, ರೈತ ಬಂಧುಗಳೇ, ಮಿತ್ರರೇ, ಅಧಿಕಾರಿಗಳೇ, ನಮ್ಮ ಜೊತೆಗೆ ಮಾನ್ಯ ಗೋವಿಂದ ರೆಡ್ಡಿ ಅವರಿದ್ದಾರೆ, SP ಅವರಿದ್ದು ಈಗ ತಾನೇ ಕರ್ತವ್ಯದ ಕಾರಣ ನಿರ್ಗಮಿಸಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ನಾನು ಕೆಲವು ಸಮಯ ಶ್ರೀಶಾನಂದ ಸಾಹೇಬರ ಭಾಷಣ ನಡೆದಾಗ ಅರ್ಧ ಆದಮೇಲೆ ನಾವು ಯಾವುದಕ್ಕೆ ಬಂದೀವಿ ಅನ್ನೋದನ್ನು ನೆನಪು ಹಾರಿದ್ದೆ ನಾನು. ಯಾಕಂದ್ರೆ ಬಂದಿದ್ದು ಸಣ್ಣ ಕೆಲಸಕ್ಕೆ, ಆದ್ರೆ ಅವರೇ ಹೇಳ್ದಂಗನ ವ್ಯಾಜ್ಯ ಮುಕ್ತ ಗ್ರಾಮಗಳನ್ನು ಮಾಡೋದು ಅಂದ್ರೆ ಅದೊಂದು ದೊಡ್ಡ ಪೆಡಂಭೂತ ಇದ್ದಂಗ. ಆ ಪೆಡಂಭೂತದ ಜೊತೆಗೆ ಸೊಡ್ಡು ಹೊಡೆಯೋದಕ್ಕೆ ನನಗೆ GS ಪಾಟೀಲ್ರಿಗೆ, ಬಸವರಾಜ್ ಅವರಿಗೆ, ನ್ಯಾಯಾಧೀಶರಾದ ಬಸವರಾಜ್ ಅವರಿಗೆ, ಗೋವಿಂದ ರೆಡ್ಡಿ ಅವರಿಗೆ ಏನೊಂದು ಭೀಮ ಬಲ ತುಂಬಿದ್ರು ತಮ್ಮ ಮಾತುಗಳ ಮೂಲಕ. ಆ ಕಾರಣಕ್ಕೆ ಕಟ್ಟಡ ಶಂಕುಸ್ಥಾಪನೆ ಸಣ್ಣದಾದ ನನಗೆ ವ್ಯಾಜ್ಯ ಮುಕ್ತ ಗ್ರಾಮದ ಆ ಕಹಳೆಯನ್ನು ಏನು ಓದಿದ್ವಿ ಅದು ನಿಜವಾಗಿಯೂ ಬಹಳ ದೊಡ್ಡದಾಯಿತು. ಯಾಕಂದ್ರೆ ನಾ ಎಲ್ಲ ಈ ವಿಚಾರಗಳನ್ನ ಬೆಂಗಳೂರಾಗಿರ್ಲಿ, ನಮ್ಮೂರಾಗಿರ್ಲಿ, ನಿಮ್ಮೂರಾಗಿರ್ಲಿ, ನಾಲ್ಕು ಮಂದಿ ಶಾಸಕರು ಕೂಡಿದಾಗ ಮಾತಾಡೋದಿರ್ಲಿ, ಮಾತಾಡಿದಾಗ ಅವ್ರು ಏನು ಅನ್ಲಿಲ್ಲ ಅಂದ್ರೂ ಮನಸ್ಸಿನಾಗೆಲ್ಲ ನಗ್ತಿದ್ರು ಅವರು, ಏ ಹುಚ್ಚು ಕನಸುಗಳಿವು ಅಂತ ಹೇಳಿ. ಇದು ಹುಚ್ಚು ಕನಸಲ್ಲ, ಇದನ್ನ ಪೆಡಂಬೂತದ ಜೊತೆಗೆ ಹೋರಾಟ ಮಾಡಿ ಅದನ್ನ ಸಾಧಿಸಿ ತೋರಿಸೋಣ, ಸಾಧಿಸಿ ದೇಶದಲ್ಲಿ ಒಂದು ಮಾದರಿ ಆಗೋಣ. ಅದಕ್ಕಾಗಿ ನಾನು ಹಗಲು ರಾತ್ರಿ ಕೆಲಸ ಮಾಡಕ್ ತಯಾರಿದ್ದೀನಿ. ನಾನು ನಿಮ್ಮ ಆಡಳಿತಾತ್ಮಕ ನ್ಯಾಯಮೂರ್ತಿಯಾಗಿದ್ದಂಥ ಸಂದರ್ಭದೊಳಗೆ ನಂದು ಎಷ್ಟು ಎನರ್ಜಿ ಇದಕ್ಕೆ ಸ್ಪೆಂಡ್ ಮಾಡಿಸ್ತೀರಿ ಮಾಡಿಸ್ರಿ ಅಂತೇಳಿ ಏನೊಂದು ಬ್ಲ್ಯಾಂಕ್ ಚೆಕ್ಕನ್ನು ಕೊಟ್ಟರು. ಅದಕ್ಕಾಗಿ ನಾನು ಮೊಟ್ಟ ಮೊದಲು ಸನ್ಮಾನ್ಯ ಶ್ರೀಶಾನಂದ ಸಾಹೇಬರಿಗೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಹಾಗೂ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸ್ನೇಹಿತರೆ, ಆ ವಿಷಯ ಎತ್ಕೊಂಡು ಬಿಟ್ಟಿದ್ದೀನಿ, ಮುಂದುವರೆದು ಬಿಡ್ತೇನೆ. ಮಾನ್ಯ ಗೋವಿಂದ ರೆಡ್ಡಿ ಅವರು ಅದಾರ ಇಲ್ಲೇ. ಹೊಸದಾಗಿ ಬಂದವ್ರಿಗೆ ಅನಿಸ್ತಿರ್ತದೆ, ಗದಗಿನಾಗ ಏನೇನು ಹೊಸ ಹೊಸ ವಿಚಾರ ಮಾಡ್ತಾರೆ ಬಿಡಪ್ಪ ಇವರು ಅಂತೇಳಿ. ನಮ್ಮಲ್ಲಿ ಅದರಲ್ಲೂ ನ್ಯಾಯಾಂಗದಲ್ಲಿ ಬಹಳಷ್ಟು ವರ್ಷದ ಪೆಂಡೆನ್ಸಿ ಅದಾವ, ಬಹಳಷ್ಟು ವರ್ಷದ ಪೆಂಡೆನ್ಸಿ ಅದಾವ. ನಾವು ಗ್ರಾಮಗಳನ್ನು ವ್ಯಾಜ್ಯ ಮುಕ್ತ ಮಾಡಬೇಕು ಅಂತೇಳಿ ವಕೀಲರಿಗೂ ನಿಮಗೊಮ್ಮೊಮ್ಮೆ not possible, not possible ಅಂತೇಳಿ ಮನಸ್ಸಿನಾಗ ಬಂದು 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 ಹೋಗ್ತೈತೆ. ಆದರೆ ನಿಮ್ಮೆಲ್ಲರಿಗೆ ಬಹಳ ಸಂತೋಷ ಆಗ್ತಕ್ಕಂಥ ಶ್ರೀಶಾನಂದ ಸಾಹೇಬರು, he will find first opportunity to tell to his brother judges ಅಂತ ಮಾಹಿತಿ ನಿಮ್ಮ ಜೊತೆಗೆ ನಾನು ಹಂಚಿಕೆ ಮಾಡ್ಕೊಳ್ತೀನಿ. ನಮ್ಮ ಜಿಲ್ಲೆಯೊಳಗೆ ನಾವೇನು ಮಾನ್ಯ ಶ್ರೀಶಾನಂದ ಸಾಹೇಬ್ರ ಜೊತೆಗೆ ಗದಗ್ನಲ್ಲಿ ನಮ್ಮ ಲಾ ಪಾಲಿಸಿ ಪುಸ್ತಕೆಯನ್ನು ಕೊಟ್ಟಿದ್ದೆ. ಅದನ್ನು ಅವರು ಗಂಭೀರವಾಗಿ ನೋಡಿದ್ದಾರೆ, ಗಮನಿಸಿದ್ದಾರೆ, ನಮ್ಮ ಇಚ್ಛೆಯನ್ನು ಅರ್ಥೈಸ್ಕೊಂಡಿದ್ದಾರೆ. ಎಲ್ಲಿ ಅದು ಸರಿ ಕಂಡದ ಅಲ್ಲಿ ಬಲ ನೀಡ್ತಾ ಇದ್ದಾರೆ. ನಾವೇನು ಪ್ರಾರಂಭ ಮಾಡಿದ್ದೇವೆ, ಕೆಲವು ಲಾ ಕಾಲೇಜುಗಳನ್ನು ತೆಗೆದುಕೊಂಡು ನಮ್ಮ ಗದಗಿನ ಬಾರ್ ಅಸೋಸಿಯೇಷನ್ನ ಸನ್ಮಾನ್ಯ ಪಾಟೀಲರು ಇಲ್ಲೇ ಇದ್ದಾರೆ, ಹಿರೇಮನಿ ಪಾಟೀಲ್. ಅವತ್ತು ಅವ್ರ ಜೊತೆಗೂ ಮಾತಾಡಿದ್ದೆ. ಕ್ರಿಮಿನಲ್ ಕೇಸಸ್ ನೋಡಿ, ನಾವು ಇಲ್ಲೇ ಎಲ್ಲ ಪಾರ್ಟಿಯವರು ಇದ್ದೇವೆ. ನಾವು ಸಜ್ಜನ್ ವಕೀಲರು ಇದ್ರಿಲ್ಲೇ, ಈಗ ಹೋಗಿದ್ದಾರೆ ಅನ್ನೋ ಗೊತ್ತಿಲ್ಲ. ಬೇರೆ ಬೇರೆ ಪಾರ್ಟಿಯವರು ಅದೇ ನಾವು. ಪಾರ್ಟಿ ಲೆಕ್ಕ ಹಾಕಕತ್ತಾರಲ್ಲ ಅಂತ ಯಾರು ಅನ್ಬಾರ್ದು, ಸಾಹೇಬ್ರಿಗೆ ಹೆಂಗೆ ಬರಬಾರ್ದು ಅಂತ ನಾನು ಮತ್ತೆ ಒಂದು ಎರಡು ವ್ಯಕ್ತಿನ ಹೆಸರು ಹೇಳಂಗಿಲ್ಲ ನಾನು. ನಾವೆಲ್ಲ ರಾಜಕಾರಣದಾಗಿದ್ದವರು. ಯಾರು ಜಗಳಾಡಿ ಬಂದ್ರೆ ಎಲ್ಲರ ತಲೆಗೆ ಏನಿರ್ತದೆ, ಏ ನೀ ಜಗಳ ಬಿಡ್ಬೇಡ ನೋಡಿ, ಏನು ಬೇಕಾದ್ದಾಗೋಲ್ದಾಕ ಅವ್ರು ಎಷ್ಟರ ಮಾಡಿ ಅವ್ರು ಸಜ್ಜನ ವಕೀಲರು ಆದ್ರೆ ನೀ ಜಗಳ ಬಿಡಕ್ಕೆ ಹೋಗ್ಬೇಡ ನೀನು ಅಂತ ಹೇಳ್ತೀವಿ ಅಂತ ಎಲ್ಲರೂ ತಿಳ್ಕೊಂಡಿರ್ತಾರೆ. ಅದು ಸುದೈವದಿಂದ ನಮ್ಮ ಗದಗ ಜಿಲ್ಲೆಯೊಳಗೆ ಆ ವಾತಾವರಣ ಇಲ್ಲ. ನಾವು ಪೊಲೀಸ್ ಸ್ಟೇಷನ್ ಉಪಯೋಗ ಮಾಡಿಕೊಂಡು ರಾಜಕಾರಣ ಗದಗ ಜಿಲ್ಲೆಯೊಳಗೆ ನಮ್ಮ ಪಾರ್ಟಿಯವರಾಗಲಿ ಮತ್ತೊಂದು ಪಾರ್ಟಿಯವರಾಗಲಿ ಮಾಡೋದಿಲ್ಲ, ಮಾಡೋದನ್ನು ನಾವು ಸಹಿಸೋದು ಇಲ್ಲ. ನಮ್ಮ ಗದಗ ಜಿಲ್ಲೆಯೊಳಗೆ ಕ್ರಿಮಿನಲ್ ಕೇಸಸ್ ಪೊಲೀಸ್ ಸ್ಟೇಷನ್ ಕಟ್ಲೆ ಗಿಟ್ಲೆ ಅದಾವಲ್ಲ, ಇವು 58 ಗ್ರಾಮಗಳು ಪೊಲೀಸ್ ಕಂಪ್ಲೇಂಟ್ ಇಲ್ಲದ ವ್ಯಾಜ್ಯ ಮುಕ್ತ ಗ್ರಾಮಗಳದಾವು. I am telling only criminal cases. ಒಂದು ವರ್ಷ ನಮ್ಮ SP ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವರು ನನಗೆ ಇದನ್ನು ನಾನು ಭಾಳ ಜೋರಾಗಿ ಮಾಡ್ಬೇಕಂದಾಗ ಅವರು ನನಗೊಂದು ಸಲಹೆ ಕೊಟ್ಟರು, ಸರ್ ಜೋರಾಗಿ ಮಾಡೋಣ ಸರ್, ಆದರೆ ಕೂಲಿಂಗ್ ಪೀರಿಯಡ್ ಕೊಡೋಣ. ಒಂದು ಗ್ರಾಮ ವ್ಯಾಜ್ಯ ಮುಕ್ತ ಆಯಿತು ಅಂತಂದ್ರೆ ನಾವು ಅದನ್ನ ರಜೆ ಮಾಡಿಸಿ ನಾವು ಇವತ್ತು ವ್ಯಾಜ್ಯ ಮುಕ್ತ ಮಾಡ್ಬೋದು, ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಬುದ್ಧಿವಾದ ಹೇಳಿ ಅದನ್ನ ರಜೆ ಮಾಡಿಸ್ಬೋದು. ಆದರೆ ಒಂದು ವರ್ಷ ಕೂಲಿಂಗ್ ಪೀರಿಯಡ್ ಕೊಡೋಣ. ಒಂದು ವರ್ಷದವರೆಗೂ ವ್ಯಾಜ್ಯ ಮುಕ್ತ ಆಯಿತು ಅಂದರೆ ಅದು ವ್ಯಾಜ್ಯ ಮುಕ್ತ ಗ್ರಾಮ. ಇಲ್ಲ ಅಂದ್ರೆ ನಾವು ಹೋಗಿ ಕುಂತು ಒತ್ತಾಯ ಮಾಡಿ ಅವ್ರು ಹ್ಞೂ ಅನಿಸಿ ರಜೆ ಮಾಡಿಸಿ ಬಂದಿರ್ತೀವಿ, ಮತ್ತು ಮುಂದಿನ ವಾರ ಅದು ಮತ್ತೆ ಎಲ್ಲಿದ್ದು ದಾಸಯ್ಯ ಅಂದ್ರೆ ಅಲ್ಲೇ ಇದೆ ಅಂತ ಆಗತ್ತ. ಹಂಗೆ ಆಗೋದು ಬೇಡ, ಒಂದು ವರ್ಷ ಕೂಲಿಂಗ್ ಪೀರಿಯಡ್ ಅನ್ನ ಕೊಡೋಣ ಅಂತೇಳಿ ಸಲಹೆ ಮಾಡಿದ್ರು. ಅದು ನಾವು ತಕ್ಷಣ ಒಪ್ಕೊಂಡಿದ್ವಿ. ಈಗ ನಾವೇನು ಚರ್ಚೆ ಮಾಡಿದ್ದೇವೆ, ಆ ನಂತರದ ಅವಧಿಯೊಳಗೆ ಒಂದು ವರ್ಷವರೆಗೂ ಒಂದು ಪೊಲೀಸ್ ಸ್ಟೇಷನ್ ಕಟ್ಲೇ ಇಲ್ಲ, ಕ್ರಿಮಿನಲ್ ಕಟ್ಲೇ ಇಲ್ಲ ಅಂತ 58 ಗ್ರಾಮಗಳದಾವ. There are more than 50 villages where there are absolutely no civil litigation. ಯಾವುದು ವ್ಯಾಜ್ಯ ಇಲ್ಲ ಕೋರ್ಟ್ನಾಗ, ತಹಶೀಲ್ದಾರ್ ಆಫೀಸ್ನಾಗಿಲ್ಲ, ತಹಶೀಲ್ದಾರ್ ಕೋರ್ಟ್ನಾಗಿಲ್ಲ, ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ನಾಗಿಲ್ಲ, ಗೋವಿಂದ ರೆಡ್ಡಿ ಅವ್ರ ಕೋರ್ಟ್ನಾಗಿಲ್ಲ. ಆದಾಗ್ಯೂ ಅವುಗಳನ್ನ ಒಂದು ವರ್ಷ ಕೂಲಿಂಗ್ ಪೀರಿಯಡ್ ಕೊಡಬೇಕು ಅನ್ನೋದು ನಮ್ಮ ಇಚ್ಛೆ ಆಗಿದೆ. ಒಟ್ಟಾರೆ ನನಗೆ ಇವತ್ತು ಶ್ರೀಶಾನಂದರ ಮಾತು ಕೇಳಿದ ಮೇಲೆ, ಅವರ ಇಚ್ಛಾಶಕ್ತಿ ಗಮನಿಸಿದ ಮೇಲೆ, ಅವರು ನಮ್ಮ ಆಲೋಚನಾ ಪ್ರಕ್ರಿಯೆಗೆ ಒಂದು ಭೀಮ ಬಲ ಕೊಟ್ಟಿದ್ದಾರೆ. ನಾವು ನೀವು ಕೂಡಿ ವಿಶೇಷವಾಗಿ ಬಸವರಾಜ್ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ, ಜಿಲ್ಲಾಧಿಕಾರಿಗಳಿಗೆ ಹೆಚ್ಚಿನ ಜವಾಬ್ದಾರಿ ಇದೆ. ನಮ್ಮ ಜಿಲ್ಲೆಯೊಳಗೆ ಆದಷ್ಟು ಬೇಗ 100 ಗ್ರಾಮಗಳನ್ನು, ಜಿಲ್ಲೆಯಲ್ಲಿ 100 ಗ್ರಾಮಗಳನ್ನು ವ್ಯಾಜ್ಯ ಮುಕ್ತ ಗ್ರಾಮ ಮಾಡೋಣ. ಆ ದಿಸೆಯೊಳಗೆ ನಮ್ಮ ನಿಮ್ಮ ಶ್ರಮ ಪ್ರಯತ್ನ ಇವತ್ತಿನಿಂದಲೇ ಹೆಚ್ಚಾಗಿ ಪ್ರಾರಂಭ ಆಗಲಿ ಅಂಥೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀವಿ ನೀವು. ಶ್ರೀಶಾಂತ್ ಸಾಹೇಬರು ನನ್ನ ಜೊತೆಗೆ ಸಹಮತಿಸ್ತಾರೆ ಅಂತ ತಿಳ್ಕೊತೀನಿ. ಯಾವ ಕೋರ್ಟ್ ಕೇಸ್ ಇದ್ರೊಳಗೆ ಸಭಾದೊಳಗೆ ಇಷ್ಟು ಮಂದಿ ಹೆಣ್ಮಕ್ಳು ಕೂಡಿರಂಗಿಲ್ಲ, ಇಷ್ಟು ಮಂದಿ ಜನಸಾಮಾನ್ಯರು ಬಂದು ಮುಗಿಯುವ ಮಠ ಕೂತಿರಂಗಿಲ್ಲ. ಆದ್ರೆ ನೀವು ಅಧ್ಯಕ್ಷ ಭಾಷಣ ಆಗುವವರೆಗೂ ಕೂತೀರಿ ಅಂದ್ರೆ ಒಟ್ಟು ಈ ನ್ಯಾಯಾಲಯ ಅಥವಾ ಈ ಭಾಗದ ಆ ಸಂಸ್ಕೃತಿ, ಸಾಮಾಜಿಕ ರಾಜಕೀಯ ಸಂಸ್ಕೃತಿ ಎಷ್ಟು ದೊಡ್ಡದಾಗಿದೆ ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಬೋದು. ಈಗಾಗಲೇ ನ್ಯಾಯಮೂರ್ತಿಗಳು ಮಾತನಾಡುವಾಗ ನ್ಯಾಯಾಲಯದ ಅಗತ್ಯತೆ ಬಗ್ಗೆ ಹೇಳಿದರು. ನ್ಯಾಯಾಲಯ ಇರಬೇಕು, ವ್ಯಾಜ್ಯಗಳಿರಬಾರದು. ದವಾಖಾನೆ ಇರಬೇಕು, ರೋಗಿಗಳು ಬರುವಂಥ ವಾತಾವರಣ ಇರಬಾರ್ದು. ಅಂದ್ರೆ ಆಸ್ಪತ್ರೆಗೆಲ್ಲ ಅವ್ರಿಗೆ ರೋಗ ಬರಬಾರ್ದು. ಈ ರೀತಿಯ ಸಮಾಜವನ್ನ ನಾವು ಕಲ್ಪನೆ ಮಾಡ್ಕೊಳ್ತಾ ಇದ್ದೀವಿ. ವ್ಯಾಜ್ಯಗಳು ಟೆಂಡೆನ್ಸಿ ಭಾಳ ಅದಾವು. ಒಂದು ಮಾತು ಹೇಳಿದರು, ವ್ಯಾಜ್ಯನ ಮಾಡೋದಕ್ಕೆ ಶಕ್ತಿ ಸಾಮರ್ಥ್ಯ ಇದ್ದವರು ಬಡವರು, ಬಡತನ, ಅವಿದ್ಯಾವಂತಿಕೆ, ಅನ್ಯಾಯ ಆಗಿದೆ ಅವನಿಗೆ. ಆದ್ರೆ ಆ ನ್ಯಾಯಾಲಯಕ್ಕೆ ಹೋಗುವಂತ ಸಾಮರ್ಥ್ಯ ಇಲ್ಲ. ಅವ ಪಕ್ಕದ ಮನೆ ಅವನು ನೋಡ್ತಾನ, ಅವ ಹೋಗಿರ್ತಾನ ಕೋರ್ಟ್ಗೆ, ಅಡ್ಡಾಡಿ ಅಡ್ಡಾಡಿ ಅವ 2 ವರ್ಷ, 3 ವರ್ಷ, 4 ವರ್ಷ, 10 ವರ್ಷ ಅವನಿಗೇನು ನ್ಯಾಯನ ಸಿಕ್ಕಿರಂಗಿಲ್ಲ. ಅದಕ್ಕೆ ಅದನ್ನ ನೋಡಿ ಹೋಗ್ಲಿ ಬಿಡಪ್ಪ ಅನ್ನುವಂಥ ಪರಿಸ್ಥಿತಿಗೆ ಬಂದಿರ್ತಾನೆ. ಅಂಥ ವಾತಾವರಣದಿಂದ ಮುಕ್ತರಾಗ್ಬೇಕು ನಾವು. ಬಡವರಿಗೆ ತೀವ್ರವಾಗಿ ನ್ಯಾಯ ಸಿಗಬೇಕು. ಅದಕ್ಕಾಗಿಯೇ ಸಿವಿಲ್ ಪ್ರೊಸೀಜರ್ ಕೋಡ್ ನಮ್ಮ ಕರ್ನಾಟಕದಲ್ಲಿ ನಾವು ತಿದ್ದುಪಡಿ ಮಾಡಿದ್ವಿ. ಈಗಾಗಲೇ ಅದಕ್ಕೆ ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗೆ ಹೋಗಿ ರಾಷ್ಟ್ರಪತಿಯ ಅಂಕಿತ ಹಾಕಿ ಈಗಾಗಲೇ ಅದು ಕಾನೂನಾಗಿದೆ. ಬಡವರ ಪ್ರಕರಣ, ಅತಿ ಸಣ್ಣ ರೈತರ ಪ್ರಕರಣ ಕೋರ್ಟ್ನಲ್ಲಿ 6 ತಿಂಗಳಲ್ಲಿ ಬಗೆಹರಿಬೇಕು. ಇದು ಇವತ್ತು ಕಾನೂನು. ಈ ಕಾನೂನನ್ನು ಇನ್ ಲೆಟರ್ ಅಂಡ್ ಸ್ಪಿರಿಟ್ ನ್ಯಾಯಾಲಯಗಳು ಅನುಷ್ಠಾನ ಮಾಡಬೇಕಾಗಿದೆ. ನಮ್ಮ ಜಿಲ್ಲೆಯಲ್ಲಿ ನನಗೆ ವಿಶ್ವಾಸ ಇದೆ, ಜನಪರ ನಿಲುವಿದ್ದಿರ್ತಕ್ಕಂಥ ನ್ಯಾಯಾಧೀಶರುಗಳು ಇದನ್ನು ಮಾಡ್ತಾರೆ. 6 ತಿಂಗಳದೊಳಗೆ ಬಡವರ ಕೇಸು ನಿಕಾಲಿ ಆಗ್ತಾವು ಅಂತಂದ್ರೆ that will create history in judicial history of India. ಏನ್ರಿ ಕೇಸ್ಗಳು 30 ವರ್ಷ 40 ವರ್ಷದವರೆಗೆ ಪೆಂಡೆನ್ಸಿ ಇರ್ತಕ್ಕಂಥದ್ರೊಳಗೆ ಬಡವರಿಗೆ ಕೇಸ್, ಬಡವರ ಕೇಸ್ 6 ತಿಂಗಳೊಳಗೆ ಬಗೆಹರಿತು ಅಂತಂದ್ರೆ ಅದೊಂದು ದೊಡ್ಡ ಸಾಧನೆ ಆಗ್ತದೆ. ನ್ಯಾಯಾಲಯಗಳಿಗೆ ವಿಶೇಷ ಗೌರವವನ್ನು ತರ್ತಕ್ಕಂಥದ್ದು ಆಗ್ತದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸರ್ಕಾರ ಜನಪರವಾಗಿರ್ತಕ್ಕಂಥ ಯಾವುದೇ ತಿದ್ದುಪಡಿಗಳನ್ನು ಮಾಡೋದಕ್ಕೆ ಸಿದ್ಧವಾಗಿದೆ. ನಾವು ಹೈಕೋರ್ಟ್ನ ಜಜ್ಮೆಂಟ್ಗಳ ಹಿನ್ನೆಲೆಯೊಳಗನೆ ಹೈಕೋರ್ಟ್ ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಿದ್ವಿ, ಸಿವಿಲ್ ಕೋರ್ಟ್ಗಳ ಕಾನೂನನ್ನು ಅಮೆಂಡ್ಮೆಂಟ್ ಮಾಡಿದ್ದೇವೆ. ಒಟ್ಟಾರೆ ಉದ್ದೇಶ ನ್ಯಾಯಾಲಯಗಳಿಗೆ ಹೆಚ್ಚಿನದಾಗಿರ್ತಕ್ಕಂಥ ಅಧಿಕಾರ ಕೊಡಬೇಕು, ಅವಕಾಶ ಕೊಡಬೇಕು ಹಾಗೂ ವ್ಯಾಪ್ತಿ ಕೊಡಬೇಕು. ಅದನ್ನೆಲ್ಲ ಮಾಡೋದ್ರ ಮೂಲಕ ನಾವು ಸಾಕಷ್ಟು ಬದಲಾವಣೆಯನ್ನು ಇವತ್ತು ತರ್ತಾ ಇದ್ದೇವೆ. ಇನ್ನೂ ಹೈಕೋರ್ಟ್ನವರಾಗಲಿ ಸುಪ್ರೀಂ ಕೋರ್ಟ್ನವರಾಗಲಿ, why High Court or Supreme Court, even the district court, even the subordinate court ಅನ್ಬಾರ್ದು ಅಂತ ಮಾಡಿದ್ದಾರೆ ಈಗ, even other courts. These are the hurdles in the law. Government should wake up and take action ಅಂತ ಹೇಳಿ ಬಾರ್ ಅಸೋಸಿಯೇಷನ್ ಅವರು ಹೇಳಿದ್ರು ಸಹಿತ ಮೆಟಲ್ ಕೊಡೋರ ನಿಮ್ಮ ಬಾರ್ ಕೌನ್ಸಿಲ್ ಆಫ್ ಕರ್ನಾಟಕ ಹೇಳಿದ್ರು ಸಹಿತ ಬದಲಾವಣೆ ಮಾಡ್ತೀವಿ. ನೀವು ವಕೀಲರುಗಳು ಅಡ್ವೊಕೇಟ್ಸ್ ವೆಲ್ಫೇರ್ ಆ್ಯಕ್ಟ್ ಸಲುವಾಗಿ ಬಡದಾಡ ಮುಂದೆ ಹೆಂಗೆ ಡೆಲಿಗೇಷನ್ ಮೇಲೆ ಡೆಲಿಗೇಷನ್ ತಗೊಂಡು ಆ ಮಂತ್ರಿ ಒಂದೆರಡು ನಿಮಿಷ ನಡಗಿರ್ಬೇಕಾದ್ರೆ ವಿಧಾನಸೌಧದಾಗ ಅಷ್ಟು ಮಂದಿ ಎಷ್ಟು ಸಾತ್ರಿ, ಹೆಂಗಾತ್ರಿ, ಹಿಂಗಾತ್ರಿ ಅಂತೇಳಿ ಹೇಳುವಾಗ ನಿಮ್ಮ ಜೋಶ್ ಇರ್ತಿತ್ತಲ್ಲ, ಹಂಗ ಜನಪರವಾಗಿರ್ತಕ್ಕಂಥ ಕಾನೂನು ಮಾಡಬೇಕು, ಇದನ್ನ ಮಾಡಬೇಕು, ಇದರಿಂದ ತೊಂದರೆ ಆಗ್ಯದ ಅನ್ನೋ ಯಾವುದೇ ಸಲಹೆ, ಸೂಚನೆ, ಮಾರ್ಗದರ್ಶನ ಬಂದರೆ ಅದನ್ನು ಸರ್ಕಾರ ಅತ್ಯಂತ ಮುಕ್ತವಾಗಿ ನೋಡ್ತದ, ಗಮನಿಸ್ತದ ಅನ್ನೋದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇವತ್ತಿನ ಈ ಕಟ್ಟಡ ಶಂಕುಸ್ಥಾಪನೆಯ ಕಾರ್ಯಕ್ರಮ ಅತ್ಯಂತ ಸಂತೋಷದ ವಾತಾವರಣದಲ್ಲಿ ಇವತ್ತು ನಡೆದು ಬಂದಿದೆ. VN ಪಾಟೀಲರಿಗೆ ದೊಡ್ಡ ಜವಾಬ್ದಾರಿ. ಇದನ್ನು ನೀವು 3 ವರ್ಷ 4 ವರ್ಷ ಮಾಡಬೇಡ್ರಿ. The minimum period, ನಿಮ್ಮ ಕಾಂಟ್ರಾಕ್ಟ್ ನೊಳಗೆ ಎಷ್ಟು ಪೀರಿಯಡ್ ಐತೆ ಅದಕ್ಕಿಂತ ತಿಂಗಳು 2 ತಿಂಗಳು ಮೊದಲೇ ಮುಗಿಸಿದ್ರಿ ಅಂದ್ರೆ ನಾವು ಮಾನ್ಯ ಶ್ರೀಶಾನಂದ ಸಾಹೇಬರು ಇಲ್ಲ ಹೈಕೋರ್ಟ್ನಾಗ ಇರಲಿ, ಇಲ್ಲ ಯಾವುದೋ ಒಂದು ದೊಡ್ಡ ಕೋರ್ಟ್ಗೆ ಹೋಗ್ಲಿ, ಅವ್ರಿಗೆ ಹೋಗಿ ನೋಡ್ರಿ, ನಾವು ನೀವು ಅಡಿಗೆಲ್ಲ ಹಾಕಿದ್ವಲ್ಲ ಅದು ಮುಗೀತ್ರಿ ಆಗಲೇ, ಹೌದಾ ಇಷ್ಟು ಲಘುನ ಮುಗೀತಾ ಅಂತ ಅವ್ರು ಅನ್ನುವಂಗ ಈ ಕಟ್ಟಡವನ್ನು ಕಟ್ಟಿ ಮುಗಿಸ್ತೀರಿ. ಅವಾಗ ನಮ್ಮ ಗದಗು ಭಾಳ ದಿವಸ ನೆನಪುಳಿತೈತೆ. ನೀವು ಇನ್ನೊಂದಿಬ್ಬರು ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಬಂದು ಹೋದ ಮೇಲೆ ಮಾಡಿದ್ರಿ ಅಂದ್ರೆ ಯಾರು ಹಾಕಿದ್ರಿ ಕಟ್ಟಡಕ್ಕೆ ಶಂಕುಸ್ಥಾಪನೆ ಅಂತ ಕೇಳೋಂಗೆ ಬರಬಾರ್ದು. ಅದನ್ನು ಮಾಡ್ತೀರಿ, ಸರ್ಕಾರವಾಗಿ ಅದನ್ನು ಮಾಡ್ತದ ಅನ್ನುವಂಥ ಭರವಸೆಯನ್ನು ತಮಗೆ ಈ ಸಂದರ್ಭದಲ್ಲಿ ನೀಡ್ತಾ, ನಾನು ಶ್ರೀಶಾನಂದ ಅವ್ರನ್ನ ಮೊಟ್ಟ ಮೊದಲು ಭೇಟಿಯಾಗಿದ್ದು ಕೊಪ್ಪಳದಾಗ. ಕೊಪ್ಪಳದಾಗ ನಾನು ಒಂದು ಮಾತು ಪ್ರಸ್ತಾಪ ಮಾಡಿದೆ, ಈ ಕೋರ್ಟ್ನ್ಯಾಗ ನೀವು ಹೆಸರುಗೊಂಡು ಹಾಜರು ಹೋ ಅಂತೀರಿ, ಅವ ಗೌರವಸ್ಥ ಮಖ ಕೆಳಗೆ ಮಾಡಿ ಅವನ ಹೆಸರು ಹೋದ್ರ ಮುಂದೆ ಕುಂತಿರ್ತಾನ, ಅವ್ನು ಗೊತ್ತಿಲ್ದಂಗೆ ಮಖಕ್ಕೆ ಕರ್ಚಿಫ್ ಹಿಡ್ಕೊಂಡು ಒಳಗೆ ಬರ್ತಾನೆ. ವಿಟ್ನೆಸ್ ಇದ್ರು ಹಂಗೆ ಮಾಡ್ತೀರಿ, ಎಕ್ಸ್ಪರ್ಟ್ಸ್ ಬಂದ್ರೂ ಹಂಗೆ ಮಾಡ್ತೀರಿ. ನಮ್ಮಲ್ಲಿ ಕಡಿಮೆ ಅಂದ್ರೂ ಧಾರವಾಡ ಕೋರ್ಟ್ನ್ಯಾಗ ಇತ್ತದು, ಇಲ್ಲಿ ಕೋರ್ಟ್ನ್ಯಾಗೂ ಐತಿ ಅಂತ ನಾನು ತಿಳ್ಕೊಂಡೆ. ಎಲ್ಲ ವಕೀಲರು ಗೋಣ ಹಾಕ್ತಾರೆ ಐತಲ್ರಿ.
ಅದು ನಿಲ್ಬೇಕು. ಅಮಾನವೀಯವಾಗಿರ್ತಕ್ಕಂಥ ವರ್ತನೆ ನ್ಯಾಯಾಲಯದಿಂದ ಬಂದ್ಬಿಟ್ರೆ, ಯಾಕಂದ್ರೆ ಒಬ್ಬ ಗೌರವಾನ್ವಿತ ವ್ಯಕ್ತಿ ಅವನಿಗೆ ವಾಂಟಕ್ಷರಲ್ಲೇ ಕರೆದ್ರೆ ಅಂದ್ರೆ ಅದಕ್ಕಿಂತ ಅಪಮಾನ ಏನು? ನೋಡಿ, ಈ ನ್ಯಾಯಾಂಗ ವ್ಯವಸ್ಥೆ ಒಳಗೆ ಹೆಂಗೈತಿ ಅಂದ್ರೆ ಅದಕ್ಕೂ ಒಂದು ಏನಾರ ಮಾಡಬೇಕು. ಶ್ರೀಶಾನಂದವರು ನಮಗೆ ಮಾರ್ಗದರ್ಶನ ಮಾಡಬೇಕು.
ಯಾರನ್ನ
ಯಾರು ಮ್ಯಾಲ್ ಕುಂತಿರ್ತಾರಲ್ಲ ಅವ್ರಿಗೆ ಪರಸ್ಪರ ಗೌರವ, ಪರಸ್ಪರ ಪ್ರಿವಿಲೇಜಸ್.
ನೀವು ಹೋಗ್ತೀರಾ?
ನಾವು ಅಗ್ದಿ ಮ್ಯಾಲ್ ಕುಂತವ್ರಿಗೆ my lord ಅಂತೀವಿ, ಮತ್ತೆ ಡಿಸ್ಟ್ರಿಕ್ಟ್ ಕೋರ್ಟು ಕೆಳಗಿನ ಕೋರ್ಟ್ನಾಗ your honour ಅಂತೀವಿ. ವಕೀಲರು ನಮ್ಮ ನಿಮ್ಮ ಫೀ ತಗೊಂಡು ಬಡದಾಡ್ತಿರ್ತಾರೆ ಇಬ್ಬರು ಒಬ್ರಿಗೊಬ್ರು. ಅವ್ರಿಗೆ ಇವರು ಅವ್ರಿಗೆ ಮೈ ಲರ್ನೆಡ್ ಫ್ರೆಂಡ್ ಅಂತಾರೆ, ಅವ್ರು ಇವ್ರಿಗೆ ಮೈ ಲರ್ನೆಡ್ ಫ್ರೆಂಡ್ ಅಂತಾರೆ. ಆದ್ರೆ ಈ ವ್ಯವಸ್ಥೆ ನಮ್ಮನ್ನ ರಾಜ್ಯ ಐತಿ ಅಂತ ಹೇಳಿ ಬಂದವರು, ನಮ್ಮ ಸಲುವಾಗಿ ಕೋರ್ಟ್ಗಳು ನಡೆದಿರು, ನಮಗ ಸಾಮಾನ್ಯ ಜನರಿಗೆ ಗೌರವದ ಕೊರತೆ ಇರೋದನ್ನ ನಾನು ಈ ಸಂದರ್ಭದೊಳಗ ಅವತ್ತು ಅಭಿವ್ಯಕ್ತ ಮಾಡಿದ್ದೆ. ಮಾನ್ಯ ಶ್ರೀಶಾನಂದವರು ಇವತ್ತು ಹೆಂಗ ಜನಪರವಾಗಿರ್ತಕ್ಕಂಥ ಮಾತುಗಳ ಮೂಲಕ ನಮಗೆ ವಿಚಾರ ಸರಿ ಐತಿ ಮುಂದುವರಿಲಿ ಅಂತೇಳಿ ಹೇಳಿದರು, ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸ್ನೇಹಪರವಾಗಿರ್ತಕ್ಕಂಥ ಬಲ ಅವತ್ತು ತುಂಬಿದ್ರು. ಇಂಥ ಮಹತ್ವದ ಪರಿವರ್ತನೆಗಳು ನಮ್ಮ ಗದಗಿನಿಂದ ಪ್ರಾರಂಭ ಆಗಲಿ. ಅದಕ್ಕೆ ಬಸವರಾಜ್ ಅವರು ವಿಶೇಷವಾಗಿರ್ತಕ್ಕಂಥ ರೀತಿಯೊಳಗೆ ನಮ್ಮ ಗದಗನ್ನು ಮುನ್ನಡೆಸಲಿ ಅಂತೇಳಿ ನಾನು ಹಾರೈಕೆ ಮಾಡ್ತಾ, ಮತ್ತೊಮ್ಮೆ ಈ ಕಟ್ಟಡ ಒಳ್ಳೇದಾಗಲಿ, ಕಟ್ಟಡದಲ್ಲಿ ಮಾತ್ರ ಕೇಸ್ ಕಡಿಮೆ ಇರಲಿ. ಯಾಕಾರ ಮಾಡಿದ್ದೀವ್ರಪ್ಪ ಗಜೇಂದ್ರಗಡ ಕೋರ್ಟು ಕೇಸ ಬರುವಲ್ವಲ್ಲ ಇಲ್ಲಿ ಅಂತ ಅನ್ನೋಂಗಾಗಲಿ. ಇಲ್ಲಿ ಸ್ವಲ್ಪ ಇಲ್ಲಿ ಗಜೇಂದ್ರಗಡದಾಗ ರೋಡ್ ಕಡೆ ಇದ್ದಂಗಲ್ಲ, ಇಲ್ಲಿ ಕ್ರಿಮಿನಲ್ ಕೇಸಸ್ ಜಾಸ್ತಿ, ಸಿವಿಲ್ ಕೇಸಸ್ ಕಡಿಮೆ ಇದೆ. ಹೌದಲ್ರಿ ಸ್ವಾಮಿಗಳ ಬಂಡಿಯವರ? ಸಿವಿಲ್ಲು ಕಡಿಮೆ ಆಗಬೇಕು, ಕ್ರಿಮಿನಲ್ ಕೇಸು ಕಡಿಮೆ ಆಗಬೇಕು, ಅಂಥ ವಾತಾವರಣ ಬರಲಿ. ಈ ಕಟ್ಟಡ ಒಂದು ಹೊಸ ವಾತಾವರಣವನ್ನು ಈ ಭಾಗಕ್ಕೆ ತರೋದಕ್ಕೆ ಕಾರಣ ಆಗಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಹಾರೈಸ್ತಾ ಈ ಕಾರ್ಯಕ್ರಮದಲ್ಲಿ ಬಂದು ಶ್ರೀಶಾನಂದವ್ರ ಜೊತೆಗೆ, ಉಳಿದ ನ್ಯಾಯಮೂರ್ತಿಗಳ ಜೊತೆಗೆ, ನಮ್ಮೆಲ್ಲರ ಜೊತೆಗೆ ಇರುವಂಥ ಅವಕಾಶ ಕೊಟ್ಟರೆ ಅದಕ್ಕಾಗಿ ಒಂದಿಷ್ಟು.